ಮಹಿಳೆ ಆಗ್ಲಿಕ್ಕೆ ಪ್ರೇರಣೆ ಯಾರು?
ನನ್ನ ಗಂಡ. ಯಾಕಂದ್ರೆ ನಾನು ಮೊದ್ಲು ಭಾಳ ಕೆಲಸ ಮಾಡ್ತಿದ್ದಿಲ್ಲ, ಬರೀ ಮನ್ಯಾಗ ಇರ್ತಿದ್ದೆ. ನನ್ನ ಗಂಡ ಪಾಪ ಬಿಸಿಲೊಳಗೆ ಕೆಲಸ ಮಾಡ್ತಿದ್ರು, ಭಾಳಷ್ಟು ಒದ್ದಾಡ್ತಿದ್ರು. ಅವಾಗ ನಾನು ಅನ್ಕೊಂಡೆ, ಹೊರಗಡೆ ಹೋಗಿ ಕೆಲಸ ಮಾಡಕ್ ಕೊಡವಲ್ರ ಅಂತೇಳಿ ನಾನು ಏನು ಕೆಲಸ ಮಾಡ್ಲಾರ್ದಂಗೆ ಮನ್ಯಾಗ ಕುಂದಿರ್ತಿದ್ದೆ. ಯಾವಾಗ ನನ್ನ ಗಂಡ ಬಿಸಿಲೊಳಗೆ ಕೆಲಸ ಮಾಡಕತ್ತಾರಲ್ಲ, ಅವ್ರಿಗೆ ನಾನು ಹೆಲ್ಪ್ ಮಾಡ್ಬೇಕಂತ ಅವಾಗ ನಾನು ಪ್ರಾರಂಭ ಮಾಡಿದೆ. ಅವರು ಸಾಂಪ್ರದಾಯಿಕ ಬೆಳೆಗಳನ್ನು ಮಾಡ್ತಿದ್ರು, ಶೇಂಗಾ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ. ಅದ್ರೊಳಗೆ ಸ್ವಲ್ಪ ಹೊಸಾದೇನಾದ್ರೂ ಮಾಡ್ಬೇಕಂತ ಈ ಪ್ರಯತ್ನ ನಾ ಮಾಡಿದೆ. ಶ್ರೀಗಂಧದ ಮರ ಈಗ ನಾವು ಒಂದ್ಸಲ ಹಚ್ಚಿದ್ರ ಕಡಿಮೆ ಅಂದ್ರು 15 ವರ್ಷ ಬೇಕು ಬೆಳಿಲಿಕ್ಕೆ. ಅಂದ್ರೆ ಶ್ರೀಗಂಧ ಎಲ್ಲಾ ಗಿಡಗಳು ಕಟ್ಟಿಗೆಗೆ ಬೆಲೆ ಐತಿ, ಆದ್ರೆ ಶ್ರೀಗಂಧ ಬೆಲೆ ಇರೋದು ಅದ್ರೊಳಗಿನ ಹಾರ್ಟ್ ವುಡ್, ಒಳಗೇನು ಹಾರ್ಟ್ ವುಡ್ ಇರ್ತದಲ್ಲ ಅದಕ್ಕೆ ಬೆಲೆ ಇರೋದು. ಅದಕ್ಕೆ 15 ವರ್ಷದ ತನಕ ಮಿನಿಮಮ್ ನೀವು ವೇಟ್ ಮಾಡಬೇಕು. ಆದ್ರೆ 12ರಿಂದ 15 ವರ್ಷ ನಾವು ಬರೇ ಶ್ರೀಗಂಧ ನೋಡ್ಕೊಂಡು ಕುಂತ್ರೆ ನಾವು ಮಧ್ಯಮ ವರ್ಗದವ್ರು ಬದುಕಲಿಕ್ಕೆ ಆಗೋದಿಲ್ಲ. ಆಮೇಲೆ ಭಾಳಷ್ಟು ರೈತರು ಮಧ್ಯಮ ವರ್ಗದವರು ಅದಾರ, ಅದಕ್ಕಿಂತ ಬಡತನ ರೇಖೆಗಿಂತ ಕೆಳಗಿದ್ದವರು ಅದಾರ. ಸೊ ಅದಕ್ಕೆ ನಾವು ಎಂಥ ಗಿಡ ಹಾಕ್ಬೇಕಂದ್ರೆ ಅದು ಪರಾವಲಂಬಿ ಗಿಡ. ಶ್ರೀಗಂಧದ ಹೊಟ್ಟಿ ತುಂಬಬೇಕು, ನಮ್ದು ಹೊಟ್ಟಿ ತುಂಬಬೇಕು. ಅದಕ್ಕೋಸ್ಕರ ತೋಟಗಾರಿಕೆ ಬೆಳೆಯಲ್ಲಿ ಅರಣ್ಯ ಕೃಷಿ ಮಾಡಿದಾಗ ಅದ್ರ ಮನೆ ದುಡ್ಡು ಮನೆತನ ನಡೆಸ್ಲಿಕ್ಕೆ ಆಗ್ತದೆ. ಇದು ಫಿಕ್ಸ್ ಡೆಪಾಸಿಟ್ ಜೊತೆ ಕೆಲಸ ಮಾಡ್ತದೆ. ಆಯ್ತು, ಓಕೆ, welcome. ಅದು ಶ್ರೀಗಂಧ ಮರ ಯಾಕೆ ಬೆಳೆಸಿದೆ ಅಂದ್ರೆ, ನಾ ಮೊದ್ಲು ಇದ್ರೊಳಗೆ ದಾಳಿಂಬೆ ಮಾಡಿದ್ದೆಪ್ಪಿ, ಭಾಳಷ್ಟು ಲಾಸ್ ಆಯ್ತು. ಅದಕ್ಕೆ ದುಂಡಾಣು ಅಂಗಮಾರಿ ರೋಗ ಬಂದು. ಅವಾಗ ನನ್ನ ಮಗ ನಿನ್ನಷ್ಟೇ ಇದ್ದ, ನನಗೊಂದು ಪ್ರಶ್ನೆ ಕೇಳಿದ, ಏನ್ ಮಮ್ಮಿ ಬರೀ ಗಿಡ ಹಚ್ತಿ, ಬೆಳ್ಯಾಕತ್ತಿ, ಕಟ್ ಮಾಡಾಕತ್ತಿ, ಒಗ್ಯಾಕತ್ತಿ, ನಾಳೆ ನಾವು ಹೆಂಗ್ ಬದುಕ್ಬೇಕ? ನಿಮ್ಮ ಅಕ್ಕ ತಂಗಿ ತನ್ನ ಮಕ್ಳಿಗೆ ಎಷ್ಟು ಒಳ್ಳೆ ಜೀವನ ಕೊಟ್ಟಾರ, ನೀ ನಮ್ಗೆ ಏನ್ ಕೊಟ್ಟಿ ಅಂತ ನನ್ನ ಮಗ ನನಗೊಂದು ಪ್ರಶ್ನೆ ಕೇಳಿದ ನಿನ್ನ ವಯಸ್ಸೊಳಗಿದ್ದಾಗ. ಅವನು ಆ ಪ್ರಶ್ನೆ ನನಗೆ ಅಳ್ಳಾಡ್ಸ್ಬಿಡ್ತು. ಅವಾಗ ನಾನು ವಿಚಾರ ಮಾಡಿದೆ, ನಾನು ಒಂದು ಎಂಥ ಪ್ಯಾಕೇಜ್ ರೆಡಿ ಮಾಡ್ಬೇಕಂದ್ರೆ ತಿಂಗಳ ರೈತರಿಗೆ ಪಗಾರ ಬರ್ತಿರ್ಬೇಕು, ರಿಟೈರ್ಮೆಂಟ್ ಪೆನ್ಷನ್ ಬರ್ತಿರ್ಬೇಕು. ಅದಕ್ಕೋಸ್ಕರ ನಾನು ಪ್ಲಾನ್ ಮಾಡಿದ್ದು this is sandalwood is long term, ದೀರ್ಘಾವಧಿ ಬೆಳೆ. ಶ್ರೀಗಂಧ ದೀರ್ಘಾವಧಿ ಬೆಳೆ ಅರಣ್ಯ ಕೃಷಿ ಒಳಗೆ ಬರ್ತದೆ. ಪೇರಲ, ಮಾವು, ಸೀತಾಫಲ ಇವೆಲ್ಲ ಮಧ್ಯಮಾವಧಿ ಬೆಳೆ. ಅದ್ರ ನಡ್ಬರ್ಕ್ ನಾನು ಮೊದಲು ಮಾಡಿದ್ದು ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಹೆಸರು, ಶೇಂಗಾ ಎಲ್ಲ ಮಾಡಿದ್ದೆ. ಅದು ಅಲ್ಪಾವಧಿ ಬೆಳೆ. Short term, mid term, long term ಈ ಥರ ನಾವು ಪ್ಲ್ಯಾನ್ ಮಾಡಿದಾಗ ಆಟೋಮೆಟಿಕ್ಲಿ ನಮಗೇನಾಗ್ತದ, 6 ತಿಂಗಳಿಗೆ ಒಂದ್ಸಲನೂ ರೊಕ್ಕ ಬರ್ತದ, ವರ್ಷಕ್ಕೆ ಒಂದ್ಸಲನೂ ರೊಕ್ಕ ಬರ್ತದ, 10 ವರ್ಷಕ್ಕೆ ಒಂದ್ಸಲನೂ ರೊಕ್ಕ ಬರ್ತದೆ. ಆಮೇಲೆ ಇದ್ರ ಜೊತೆ ನಾ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಹೈನುಗಾರಿಕೆ ಏನು ಮಾಡಿದ್ದೀನಿ, ಅದು ಮನೆತನ ನಡೆಸ್ಲಿಕ್ಕೆ ಆಗ್ಬರ್ತದೆ. ಅದ್ರದ್ದು ಹೈಯೆಸ್ಟ್ ಇನ್ಕಮ್ ಇರ್ತದೆ. ಶ್ರೀಗಂಧಕ್ಕೆ ಒಂದು ಬೆಲೆ ಇರ್ತದೆ.
ಇವ್ರೆಲ್ಲ ರೈತರ ಮಕ್ಕಳೇ ಮೇಡಮ್.
ಅಯ್ಯೋ ಚಲೋ ಆತು ಹೇಳ್ರಿ, ಬಾ ಅಪ್ಪಿ ಬಾ.
ಹಾಂ ಮೇಡಮ್.
ನೀವು ಶ್ರೀಗಂಧದ ಮರಕ್ಕೆ ನೀವು ಕಬ್ಬಿಣ ಯಾಕೆ?
ಅದ ಈಗ ಅದು ಏನು ಮಾಡಿ ನಾವು ಶ್ರೀಗಂಧದ ಮರಕ್ಕೆಲ್ಲ ಕೆಬ್ಬಣದ ಕಟಾಂಜನ್ ಯಾಕೆ ಹಾಕಿವಿ ಅಂದ್ರೆ, ಇವತ್ತು ನಾಳೆ ಶ್ರೀಗಂಧ ನಾವು ಬೆಳಿತೀವಿ ಅಂದ್ರೆ ಎಲ್ಲಾರ ಮನಸ್ಸೊಳಗಿದ್ದ ಮೇಜರ್ ಪ್ರಾಬ್ಲಮ್ ಅಂದ್ರೆ ಪ್ರೊಟೆಕ್ಷನ್. ಅದನ್ನ ಯಾವ ಥರ ನೀವು ಉಳಿಸ್ಕೊಂತೀರಿ? ಯಾಕಂದ್ರೆ ಕಳ್ಳರ ಭಾಳ ಕಳ್ಳತನ ಮಾಡ್ತಾರೆ. ವೀರಪ್ಪನ್ ಗೊತ್ತಲ್ಲ, ಆತ ಶ್ರೀಗಂಧ ಮರಗಳನ್ನ ಕಳ್ಳತನ ಮಾಡ್ತಿದ್ದ. ಹಂಗಾಗಿ ಎಲ್ಲಾರ ಮನಸ್ಸೊಳಗೆ ಕಳ್ಳತನ ಅನ್ನೋದು ತಲೆಯಾಗ ಕುಂತ್ ಬಿಟ್ಟದ. ಈಗ ನಾವು ಬರೇ ಕಳ್ಳ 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 ಅಂತ ಹೇಳಿ ಕಳ್ಳನ ಗಟ್ಟಿ ಮಾಡಾಕತ್ತೀವಿ, ನಾವು ರೈತರು ವೀಕ್ ಆಗ್ಲಿಕತ್ತೀವಿ. ಸೊ ನಾನ್ ನಿಮ್ಗೆ ಹೇಳೋದೇನಂದ್ರೆ, ನಾವೇನ್ ಯಾರ ಮನಿ ಮುಚ್ಚಾಕತ್ತಿಲ್ಲ, ನಮ್ಮ ಹಿರಿಯರ ಹೊಲದೊಳಗೆ ದುಡ್ಡು ತಿನ್ನಾಕತ್ತೀವಿ. ಸೊ ಎಂಥ ಗಿಡ ಮಾಡ್ರಿ ಅಂದ್ರೆ ಬೆಲೆ ಬಾಳುವಂಥ ಗಿಡಗಳನ್ನು ನೀವು ಬೆಳೆದಾಗ ಆಟೋಮೆಟಿಕ್ಲಿ ನಿಮ್ಮ ಭೂಮಿಗೆ ಬೆಲೆ ಬರ್ತದೆ.
ಅದಕ್ಕೋಸ್ಕರ ನಾ ಶ್ರೀಗಂಧ ಮಾಡಿದ್ದು. ಅದ್ರೊಳಗೆ ಕಳತನದ ಮೇಜರ್ ಪ್ರಾಬ್ಲಮ್ ಐತಿ. ಮೊದಲು ಶ್ರೀಗಂಧದೊಳಗೆ ಏನಿರುವುದಿಲ್ಲ, 8ನೇ ವರ್ಷದಿಂದ ಅದ್ರೊಳಗೆ ಕೆಚ್ಚು ಪ್ರಾರಂಭ ಆಗ್ತದೆ. So 10th year is a very risky period, 10 to 15 years is. ಅದಕ್ಕೆ ನಾನು ಅವಾಗ ಏನು ಮಾಡಿದೆ, ಎಲ್ಲ ಗಿಡಗಳಿಗೆ ಕೆಬ್ಬಣದ ಕಟಾಂಜನ ಹಾಕಿ ಅದಕ್ಕೆ ವೆಲ್ಡಿಂಗ್ ಮಾಡಿಸ್ಬಿಟ್ಟೆ. ಯಾಕಂದ್ರೆ ಅದನ್ನ ಕಳತನ ಮಾಡಕ್ ಬಂದಾಗ ಅವ್ರು ಕಟ್ ಮಾಡಕ್ ಹೊಲಕ್ ತುಂಬೋರಿಗೆ ಲೈಟ್ ಬೇಕು, ಕರೆಂಟ್ ಬೇಕು. ಆಮೇಲೆ ಅದು ಕಟ್ ಮಾಡ್ಬೇಕಾದ್ರೆ ಡ್ರಿನ್ ಅಂತ ಅವಾಜ್ ಬರ್ತದಲ್ಲ, 8 ಗಂಟೆ ಆದ್ಮೇಲೆ ಹೊಲ ಮನೆಯೊಳಗೆ ಭಾಳ ಅವಾಜ್ ಇರುವುದಿಲ್ಲ. ವೆರಿ ಇಮಿಡಿಯೇಟ್ ಅವಾಜ್, ಅದು ಶಬ್ದ ಮೈಗ್ರೇಟ್ ಆಗಿಬಿಡ್ತದೆ. ಆಮೇಲೆ ಅದು ಕಟ್ ಮಾಡ್ಬೇಕಾದ್ರೆ ಬೆಂಕಿ ಕಿಡಿ ಬರ್ತಾವಲ್ಲ, ಆಟೋಮೆಟಿಕ್ಲಿ ಡಾಗ್ ಸ್ಕ್ವಾಡ್ 16 ನಾಯಿ ಅದಾವ, ನೀವು ಬರ್ತೀವಂತ ನಾವು ಇವತ್ತು ಕಟ್ಟಿ ಹಾಕಿವಿ, ಡಾಗ್ ಸ್ಕ್ವಾಡ್ ಜಲ್ದಿ ಅಟ್ರಾಕ್ಟ್ ಆಗಿಬಿಡ್ತದೆ. ಹಂಗಾಗಿ ಅದು ಪ್ರೊಟೆಕ್ಷನ್ ಅಂತೇಳ ನಾನು ಮಾಡಿದ್ದೀನಿ.
ಮೇಡಮ್, ನಂದೊಂದು ಪ್ರಶ್ನೆ.
ಹಾಂ ಹಾಂ
ಈ ಶ್ರೀಗಂಧದ ಮರಗಳಿಗೆ ಚಿಪ್ಪು ಅಳವಡಿಕೆ ಮಾಡಿದ್ದಾರೆ ಅಂತ ಹೇಳಿ ಕೇಳಿದ್ವಿ, ನಿಜಾನಾ ಮೇಡಮ್ ಅದು?
ಹೌದು ಹೌದು ಹೌದು. ಈಗ ಶ್ರೀಗಂಧದ ಗಿಡಗಳಿಗೆ ನಾವು ಈ ಚಿಪ್ ಅಂದ್ರೆ ಎಲೆಕ್ಟ್ರಾನಿಕ್ ಪ್ರೊಟೆಕ್ಷನ್, ಈ ಪ್ರೊಟೆಕ್ಷನ್ ಸಿಸ್ಟಮ್ ಅಂತ ನಾವೇನ್ ಮಾಡ್ತೀವಿ ಅಂದ್ರೆ, ಒಂದ್ ಗಿಡಕ್ಕೆ ನಾವು ಅದ್ರೊಳಗೆ ಮೈಕ್ರೋ ಚಿಪ್ ಹಾಕಿದಾಗ ಅದು ಒಂದ್ ಗಿಡಕ್ಕೆ 1,000 ರೂಪಾಯಿ ಕಟ್ಟಬೇಕು, ತಿಂಗಳ 100 ರೂಪಾಯಿ ಬಾಡಿಗೆ ಕಟ್ಟಬೇಕು. ಅದು ಕ್ವೈಟ್ ಎಕ್ಸ್ಪೆನ್ಸಿವ್ ಸರ್. ಅಂಡ್ ಅದು ಸಿಸ್ಟಮ್ ಯಾವಾಗಾದ್ರೂ ಸ್ವಲ್ಪ ನೆಟ್ವರ್ಕಿಂಗ್ ಮಾಡ ಗಿಡ ಇತ್ತಂದ್ರೆ ಪ್ರಾಬ್ಲಮ್ ಆಗ್ತದೆ. ಸೊ ಅದಕ್ಕೋಸ್ಕರ ನಾನೀಗ ಅದಕ್ಕಿಂತ ಭಾಳ ಕಾಸ್ಟ್ ಎಫೆಕ್ಟಿವ್ ಇದ್ದದ್ದು ಇದು ಕೆಬ್ಬಣದ ಕಟಾಂಜನ್ ಮಾಡಿಸಿದ್ದು, ಅದಕ್ಕೋಸ್ಕರ ಮಾಡಿದ್ದು. ಈ ಪ್ರೊಟೆಕ್ಷನ್ ಸಿಸ್ಟಮ್ನು ಐತಿ ಸರ್, ಗಿಡಗಳಿಗೆ ನಾವು ಮೈಕ್ರೋಚಿಪ್ನು ಹಾಕ್ಬೋದು, ಅದು ಪ್ರೊಟೆಕ್ಷನ್ ಆಸ್ಪೆಕ್ಟ್ ಒಳಗೆ ಬರ್ತದೆ. ಕರ್ನಾಟಕ ಸರ್ಕಾರದ ಶ್ರೀಗಂಧದ ರೇಟ್ 1 ಕೆಜಿಗೆ 15,000 ರೂಪಾಯಿ. ಸೊ ನೀವು ಒಂದ್ ಗಿಡಕ್ಕೆ 10 ಕೆಜಿ ತೆಗೆದ್ರಂದ್ರೆ ಇವತ್ತಿನ ಗಿಡದ ರೇಟ 1.5 ಕೋಟಿ, 1.5 ಲಕ್ಷ ಆಗ್ತದೆ. 100 ಗಿಡ ಮಾಡಿದ್ರೆ 1.5 ಕೋಟಿ ಆಗ್ತದೆ. ಒಂದ್ ಎಕರೆ ಒಳಗೆ 500 ಗಿಡ ಮಾಡಿದ್ರಂದ್ರೆ ಒಂದ್ ಎಕರೆ ಕಡಿಮೆ ಕಡಿಮೆ ಅಂದ್ರೆ 8 ಕೋಟಿ ಆಗ್ತದೆ. ನೀನ್ ಎಲ್ಲೇ ಹೋಗಿ ಬೆಂಗಳೂರು, ಮೈಸೂರು, ಬಾಂಬೆ ಎಲ್ಲೇ ದುಡ್ಯಾಕ್ ಹೋಗ, ನಿನ್ ಹೆಂಡತಿ ಮಕ್ಳು ಖರ್ಚು ತೆಗೆದು ನೀವು ವಾಪಸ್ ಊರಿಗೆ ಬಂದೆ ಅಂದ್ರೆ ನಿನ್ ಕೈಯಾಗ 50 ಲಕ್ಷ ರೂಪಾಯಿ ಇರುದಿಲ್ಲ. ಅದ ನೀವು ಒಂದ್ ಎಕರೆ ಒಳಗೆ ಶ್ರೀಗಂಧ ಬೆಳೆದ್ರಂದ್ರ ಕಡಿಮೆ ಕಡಿಮೆ ಅಂದ್ರೆ 5ರಿಂದ 8 ಕೋಟಿ ತೆಗಿಬೋದು, ಹೌದಿಲ್ಲ? ಆ ದುಡ್ಡನ್ನು ತಗೊಂಡೋಗಿ ನೀ ನ್ಯಾಷನಲೈಸ್ ಬ್ಯಾಂಕ್ ಒಳಗೆ ಇಟ್ರು ನಿನಗೆ ತಿಂಗಳ ಬಡ್ಡಿ ಬರ್ತದೆ. ಮತ್ತ ಅದ್ ಬಡ್ಡಿ 5-6 ಲಕ್ಷ ಬಂದ್ರಂದ್ರೆ ಸಾಫ್ಟ್ವೇರ್ ಟೆಕ್ಕಿ ಪಗಾರ ಬಂತಿಲ್ಲ, ಮತ್ ನೀನು ಇಂಜಿನಿಯರ್ ಆದಂಗೆ ಹೋದಿಲ್ಲ. ಶ್ರೀಗಂಧದಿಂದ ನಾವ್ ಏನ್ ಮಾಡ್ತೀವಿ ಅಂದ್ರೆ ಅದು ಕೆತ್ತನೆ ಕೆಲ್ಸಕ್ಕೆ ಯೂಸ್ ಬರ್ತದೆ. ಆಮೇಲೆ ಶ್ರೀಗಂಧದ ಎಣ್ಣೆಗೆ ಬಹಳಷ್ಟು ಬೇಡಿಕೆ ಐತಿ. ಯಾಕೆ ಬಹಳ ಬೇಡಿಕೆ ಐತೆ ಅಂದ್ರೆ ಎಲ್ಲಾ ಸೌಂದರ್ಯ ವರ್ಧಕದೊಳಗ, ಆಮೇಲೆ ಬಹಳಷ್ಟು ಎಲ್ಲಾ ರೋಗದೊಳಗ, ದೊಡ್ಡ ದೊಡ್ಡ ರೋಗದ್ದು ಏನಾದ್ರು ಇದ್ರಂದ್ರ ಅದ್ರೊಳಗು ಇದನ್ನ ಯೂಸ್ ಮಾಡ್ತಾರ.
ಕೇಳ್ರಿ.
ಆಮೇಲೆ ಜಗತ್ತೊಳಗ ಎಲ್ಲಾ ಕಡೆ ಶ್ರೀಗಂಧ ಬೆಳೆಯುವುದಿಲ್ಲ. ಉದಾಹರಣೆಗೆ ನಮ್ಮ ಭಾರತದಲ್ಲಿ ನಾರ್ತ್ ಸೈಡ್ ನಾವು ಹೋದ್ವಿ ಅಂದ್ರ ಅಲ್ಲೆಲ್ಲ ಹಿಮ ಬೀಳ್ತದ, ಅಲ್ಲಿ ಆ ತರದ ಕೆಚ್ಚನ್ನು ನಾವು ನೋಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಸ್ಪೆಷಲಿ ಸ್ಯಾಂಡ್ಲ್ವುಡ್ ಆಫ್ ಕರ್ನಾಟಕ, ಕರ್ನಾಟಕದ ಶ್ರೀಗಂಧಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾಕೆ ಬೇಡಿಕೆ ಐತಂದ್ರ ಇಲ್ಲಿ ಬೆಳೆದಂತ ಶ್ರೀಗಂಧದೊಳಗ ಬೇರೊಳಗ ಮಿನಿಮಮ್ 6 to 8% oil content ಇರುವಂತ ರಾಜ್ಯ ನಮ್ ಕರ್ನಾಟಕ. ಹಂಗಾಗಿ ಅದ್ರ ಎಣ್ಣೆಗೆ ಬಹಳ ಬೇಡಿಕೆ ಇದ್ದಿದ್ದಕ್ಕೆ ಕರ್ನಾಟಕದ ಶ್ರೀಗಂಧಕ್ಕೆ ಬಹಳ ಬೇಡಿಕೆ.
ಆದರೆ ಎಷ್ಟು ರೊಕ್ಕ ಬರುತ್ತೆ?
ಅದ ಈಗ ಶ್ರೀಗಂಧದ ಬೀಜ ಏನೈತಲ್ಲ ಅಪ್ಪಿ, ಅದು ವರ್ಷಕ್ಕೆ 2 ಸಲ ಬರ್ತದೆ. ಒಂದು ರೇನಿ ಸೀಸನ್, ಒಂದು ಸಮ್ಮರ್ ಸೀಸನ್. 2 ಟೈಮ್ಸ್ ನಾವು ಹಾರ್ವೆಸ್ಟ್ ಮಾಡ್ಬೋದು. ಸೊ ನಾವೇನು ಮಾಡ್ತೀವಿ, ಈಗ 3ರಿಂದ 4 ವರ್ಷದಿಂದ ಚಲೋ ಭೂಮಿ ಇತ್ತಂದ್ರೆ 1.5-2 ವರ್ಷಕ್ಕೆ ಬೀಜ ಚಾಲು ಆಗ್ಬಿಡ್ತಾವೆ. ಸೊ ಈಗ ನಮ್ಗೆ ಅವಶ್ಯಕತೆ ಇದ್ರಂದ್ರೆ ನಾವು 200 ರೂಪಾಯಿದಿಂದ 1000 ರೂಪಾಯಿ ಕೆಜಿ ತನಕ ಮಾರಾಟ ಮಾಡ್ತೀವಿ. ಅದರಿಂದ ಕೂಡ ದುಡ್ಡು ತೆಗಿತೀವಿ. ಬಾ.
ಮೇಡಮ್, ಇದು ಮೊದಲಿಗೆ ಗುಡ್ಡಗಳು ಇತ್ತಲ್ರಿ, ಇದೆಲ್ಲ ಕಡಿಸಿ ಕಡಿಸಿ ನೀವು ಗಿಡಗಳು ಬೆಳ್ಸಕ್ಕೆ ಎಷ್ಟು ಖರ್ಚಾಯ್ತು?
ಅದ ಈಗ ನೋಡಪ್ಪ, ಯಾವಾಗ ನಾವು ಪ್ರಾರಂಭ ಮಾಡಿದ್ವಿ ಈ ಲೆವೆಲ್ ಒಳಗೆ ನಾವು ಬೆಳಿಬೇಕಂದ್ರ ನಾವು ಹೊರಗಿಂದ ಆದಾಯಕ್ಕಿಂತ ನಮ್ಮ ಹೊಲದ ತಗೊಂಡು ನಾವು ಮಾಡ್ಕೊಂತ ಈ ಲೆವೆಲ್ ಒಳಗೆ ಬೆಳೆದಿದ್ವಿ. ಯಾಕಂದ್ರೆ ಅಟ್ ಅ ಟೈಮ್ ಒಂದೇ ಸಲ ಮಾಡ್ಲಿಕ್ಕೆ ಆಗೋದಿಲ್ಲ. ಫಸ್ಟ್ ಒಂದೊಂದು ಗಿಡ ಹಚ್ಕೊಂಡು ಹೋದ್ವಿ, ಆಮೇಲೆ ಅದನ್ನ ಲೆವೆಲ್ ಮಾಡ್ಕೊಂಡು ಬಂದ್ವಿ, ಬೋರಕ್ಕೆ ಪ್ರಯತ್ನ ಪಟ್ವಿ. ಆಮೇಲೆ ಒಂದೇ ಗಿಡ ಮಾಡೋದ್ರಿಂದ ಕೆಳಗೆ ಬೀಳ್ತೀವಿ, ಯಾಕಂದ್ರೆ monocropping is always very dangerous. ಅದಕ್ಕೋಸ್ಕರ ನಾವು ಮಲ್ಟಿ ಫಾರ್ಮಿಂಗ್ ಅಂದ್ರೆ ಬಹುಬೆಳೆ ಪದ್ಧತಿಗಳನ್ನು ಅದಕ್ಕೆ ಆಯ್ಕೆ ಮಾಡ್ಕೊಂಡಿದ್ವಿ. ಈ ಥರ ಮಾಡಿದಾಗ ಪ್ರತಿಯೊಂದು ಋತುವಿನಿಂದ ಆದಾಯ ಬರ್ತಿರ್ತೈತಿ. ಇದನ್ನು ಹಂತ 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 ಹಂತವಾಗಿ ಮಾಡ್ಕೊಂಡು ಈ ಲೆವೆಲಿಗೆ ಬಂದಿದ್ದೀವಿ. ಅದು ಶ್ರೀಗಂಧ ನಾ ಹೇಳಿದೆಲ್ಲ ಕೆತ್ತನೆ ಕೆಲ್ಸಕ್ಕೆ ಯೂಸ್ ಆಗ್ತದೆ. ಆಮೇಲೆ ಇದ್ರದ್ದು ಎಣ್ಣೆ ಏನು ಜನ್ರೇಟ್ ಆಗ್ತದಲ್ಲ, ಅದು ಎಲ್ಲ ಥರದ ಸೌಂದರ್ಯವರ್ಧಕಗಳಲ್ಲಿ ಬಳಕೆ ಆಗ್ತದೆ. ಭಾಳಷ್ಟು ರೋಗಗಳನ್ನ ಗುಣಪಡಿಸ್ಲಿಕ್ಕೆ ಬಳಕೆ ಆಗ್ತದೆ. ಆಮೇಲೆ ಈ ಎಣ್ಣೆ ಅಂಶ ಐತಲ್ಲ, ಅದಕ್ಕೆ ತನ್ನದೇ ಆದಂಥ ಬೇಡಿಕೆ ಯಾಕೈತಂದ್ರೆ ಕರ್ನಾಟಕದ ಶ್ರೀಗಂಧದಲ್ಲಿರುವಂಥ ಶ್ರೀಗಂಧದೊಳಗೆ ಆಯಿಲ್ ಕಂಟೆಂಟ್ ಹೆಚ್ಚಿಗೆ ಐತಿ. ಹಂಗಾಗಿ ಇದಕ್ಕೆ ತನ್ನದೇ ಆದಂಥ ಬೇಡಿಕೆ ಹೆಚ್ಚಿಗೆ ಐತಿ.